ಹಾಗಾದ್ರೆ ನಿಮಗೆ ಯಾವ ಹೋಲಿಕೆಗಳು ಇಲ್ವಾ ದೇವರಾಜ ಅರಸು ಮತ್ತೆ ಸಿದ್ದರಾಮಯ್ಯ ನಡುವೆ?
ಇಲ್ಲ, ನಾವು ದೇವರಾಜ ಅರಸ್ಗೂ ಸಿದ್ದರಾಮಯ್ಯನಿಗೂ ಯಾವ ಹೋಲಿಕೆಗಳು ಇಲ್ಲ.
ಸಿದ್ದರಾಮಯ್ಯ ಮತ್ತೆ ದೇವರಾಜ ಅರಸು ಅವ್ರನ್ನ ಹಿಂಗೆ ತಗಡೆಯಲ್ಲಿ ಹಾಕಿದ್ರೆ ಎಷ್ಟು ಮಟ್ಟಿಗೆ ಸಿದ್ದರಾಮಯ್ಯ ತೂಗ್ಬೋದು?
ಇಲ್ಲ, ಮೇಲೆ ಕೇಳೋದೇ ಇಲ್ಲ ಸಿದ್ದರಾಮಯ್ಯನ ತಕಡಿ. ಹ್ಮ್
ಏನ್ ಸರ್, ಅವರು ಇಷ್ಟು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಸುದೀರ್ಘ ಕೆಲಸ ಮಾಡಿದ್ದಾರೆ. ಈ ಹಿಂದೆ ದೇವರಾಜ ಅರಸು ಅಷ್ಟು ಕಾಲವಾದ ಸಿದ್ದರಾಮಯ್ಯ ಅವರು.
ಹೌದು. ನಿಜ, ದೇವರಾಜ ಅರಸು ಸಿದ್ದರಾಮಯ್ಯ ನಾನು ಬಂದು ಸುಮಾರು ನಲ್ವತ್ತು ನಲ್ವತ್ತೈದು ವರ್ಷ ಆಯಿತು ಪಾಲಿಟಿಕ್ಸ್ಗೆ. ತನ್ನ ಇಡೀ ಜೀವಮಾನದ ಸಾಧನೆಯನ್ನ ಮೂಡಾದಲ್ಲಿ ಹದಿನಾಲ್ಕು ಸೈಟ್ ಕಳ್ಕೊಂಡ್ಬಿಟ್ಟ.
ಸರ್, ಒಂದು ಒಬ್ಬ ಕಾರ್ಪೊರೇಟರ್ ಮಾಡ್ತಾನಲ್ಲ ಸರ್ ನೂರಾರು ಎಕರೆ.
ಸರಿ, ಅಯ್ಯೋ ರಾಮ್ನೇ, ಯಾವ
ಹದಿನಾಲ್ಕು ಸೈಟ್ ಯಾವ ಲೆಕ್ಕ ಸರ್? ಮುಖ್ಯಮಂತ್ರಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿರುವಂತವ್ರು.
ಮುಖ್ಯಮಂತ್ರಿ ಸ್ವಾಮಿ, ಹರೇ ರಾಮ, ಕಾನೂನು ಮೀರಿ ಸೈಟ್ ತಗೋ ಅಂತ ಹೇಳ್ತಾರೆ ನಿಮಗೆ. You are the chief minister, you must be the model to the state.
It is only allegations, not proved.
ಯಾ ಆಗುತ್ತೆ ಆಗುತ್ತೆ.
ಕೊನೆಯದಾಗಿ ಸರ್, ಮುಂಬೈಗೆ ಹೋದಂತಹ ನಿಮ್ಮ ಸ್ನೇಹಿತರ ಬಗ್ಗೆ ಒಂದು ಬುಕ್ ಬರಿತೀನಿ ಅಂತ ಹೇಳಿದ್ರಿ, Mumbai Diaries ಅಂತ, ಎಲ್ಲಿಗೆ ಬಂತು?
ಬರೆದಿದ್ದೀನಿ. ಅದು ಈಚೆಗೆ ಬಿಟ್ಟರೆ ಎಲ್ಲ ಪಾರ್ಟಿಯವರು ಬೆತ್ತಲಾಗ್ತಾರೆ ಅದ್ರಲ್ಲಿ.
ಬರ್ಕೊಂಡಿರೋದು ಹಂಗಾದ್ರೆ ಹಂಗೆ ಇರ್ತಿದ್ದೀರಾ?
ಇದೇ ಬ ಯಾವತ್ತಾರು ಒಂದು ದಿವಸ ಈಚೆ ಬರುತ್ತೆ ಅದು. ಎಲ್ಲ ಪಾರ್ಟಿ ಲೀಡರ್ಸು ಬೆತ್ತಲಾಗ್ತಾರೆ ಅದು ಈಚೆ ಬಿಟ್ಟರೆ.
ವಿಶ್ವನಾಥ್ ಅವರು ಮುಂದಿನ ವಿಧಾನಸಭಾ ಚುನಾವಣೆ ಅಷ್ಟೊತ್ತಿಗೆ ಸಕ್ರಿಯವಾಗಿ ರಾಜಕೀಯದಿಂದ ದೂರ ಆಗ್ತಾರಾ ಇಲ್ಲ ಇರ್ತೀರಾ?
ನಾನು ಸಕ್ರಿಯವಾಗಿ ರಾಜಕಾರಣದಲ್ಲಿ ಇರ್ತೀನಿ, ಸಕ್ರಿಯ ಚುನಾವಣೆಗೆ ಹೋಗಲ್ಲ ನಾನು, ಸಾಕು.
ಯಾವ ಪಕ್ಷದಲ್ಲಿ ಇರ್ತೀರಾ? ನಿಮ್ಮ ನೆಕ್ಸ್ಟ್ ಜನರೇಷನ್, ನಿಮ್ಮ ಕುಟುಂಬದ?
ನಾನು ಯಾವ ಪಾರ್ಟಿಗಿಂತ ಹೆಚ್ಚಾಗಿ ನನಗೇನು ತೋಚುತ್ತೆ ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಸಿದ್ಧ ಇರ್ತೇನಲ್ಲ, ಸಿದ್ಧ ಕಾಲಜ್ಞಾನಿ ಆ ಥರ ಹೇಳ್ತಾ ಹಂಗೆ ಹೇಳ್ತಾ ಹೋಗ್ತೀನಿ.
ಪ್ರಶ್ನೆಗೆ ನೇರವಾಗಿ ಉತ್ತರ ಹೇಳ್ಬಿಡಿ, ವಿಶ್ವನಾಥ್ ಅವ್ರಿಗೆ ಪಕ್ಷನಿಷ್ಠೆ ಅನ್ನೋದೇ ಇಲ್ವಾ ಅಂತ ಹಂಗಾದ್ರೆ?
ಯಾರಿಗಿದೆ ಯಾರಿಗಿದೆ? ನನ್ನೊಬ್ಬನ್ನ ಯಾಕೆ ಕೇಳ್ತೀರಾ ಇದು? ಯಾ ಯಾರಿಗೂ ಇಲ್ಲ ಪಕ್ಷನಿಷ್ಠೆ.
ನೇರವಾಗಿ ಹೇಳ್ತೀರಾ?
ಪಕ್ಷನಿಷ್ಠೆ ಯಾರು? ನನಗೆ ಪಕ್ಷನಿಷ್ಠೆಗಿಂತ ನಾಡಿನ ನಿಷ್ಠೆ ಇದೆ ನನಗೆ, ನಾಡಿನ ಜನರ ನಿಷ್ಠೆ ಇದೆ. ಪುಣ್ಯಾತ್ಮ ದೇವರಾಜ್ ಕೊಟ್ಟು ಹೋದ್ನೆಲ್ಲ ದೇವ್ ಹಲವಾರು ಕಾರ್ಯಕ್ರಮಗಳ ಅದನ್ನು ಜನಕ್ಕೆ ತಲುಪಿಸೋ ನಿಷ್ಠೆ ಇದೆ ನನಗೆ. ಈ ನಾಯಕರುಗಳ ಬಗ್ಗೆ ನಿಷ್ಠೆ ತಗೊಂಡು ಏನು ಮಾಡ್ತೀರ ಅವರು? ಈ ಪಾರ್ಟಿಗಳನ್ನೆಲ್ಲ ಹಾಳು ಮಾಡಿರೋರು ಯಾರು? ನಾಯಕರೇ ತಾನೇ. ಇವತ್ತೇನಾದರೂ ಎಲ್ಲ ಪಾರ್ಟಿಗಳು ಈ ಥರ ಈ ಥರ ಸತ್ತೋಗ್ತಾ ಇದ್ದಾವೆ ಅಂದರೆ ನಾಯಕರೇ ಸಾಯಿಸ್ತಾ ಇರೋರೇ ನಾಯಕರುಗಳು ಪಾರ್ಟಿಗಳನ್ನ, ಬೇರೆ ಯಾರೂ ಅಲ್ಲ.
ಹಾಗಾದರೆ ನಿಮ್ಮ ಮತ್ತು ಸಿದ್ದರಾಮಯ್ಯ ನಡುವೆ ಆಗಿರುವಂತಹ ಈ ಭಿನ್ನಾಭಿಪ್ರಾಯಗಳು ಮತ್ತು ಈ ಒಂದು ವ್ಯತ್ಯಾಸಗಳು ಸರಿ ಹೋಗೋ ಸಮಯ ಬರಲ್ವಾ ಇನ್ನ?
ನೋಡೋಣ. ಕಾಲಾಯ ತಸ್ಮೈ ನಮಃ.